ಇರಲಿಲ್ಲ. ಇವತ್ತು ಜಮೀರ್ ಅಹ್ಮದ್ ಅಂತ ಒಬ್ಬ ಅಚಾನಕ್ಕಾಗಿ ಶಾಸಕನಾಗಿ ಮಂತ್ರಿಯಾಗಿ ಇರ್ತಕ್ಕಂಥ ಒಬ್ಬ ಮತಾಂಧ ಒಂದು ವ್ಯಾಟ್ಸಪ್ ನೋಡ್ಬೇಕು ನೀವು. ಹಿಂದೂಗಳನ್ನು ತಿಗಣೆ ಹೊಸದಂಗೆ ಹೊಸ್ತೀನಿ ಅಂತ ಹೇಳ್ತಾನೆ ಅವರ ಮುಸ್ಲಿಮಾನರ ಸಭೆಗಳಲ್ಲಿ. ನಮ್ಗೇನು ಅನಿಸೋದೇ ಇಲ್ಲ ನಮಗೆ. ನಮ್ಮ ಹಿಂದೂಗಳೇ ಅವ್ರ ಹಿಂದೆ ಅವರೇ ನಾಯಕರು ಹೋರಾಟ ಮಾಡ್ತಾವ್ರೆ ಅವ್ರ ಹಿಂದೆ ಕೂಡ ಅತ್ತ ಕಡೆಗೆ ಅಲ್ಮುಡಿ ಕಚ್ತಾನೆ, ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತಾನೆ, ಯಾವುದಕ್ಕಂತಾನೆ ಅಂತ ಗೊತ್ತಿಲ್ಲ, ಎಲ್ಲದಕ್ಕೂ ಅಂತ ಹೇಳ್ತಾ ಇರ್ತಾನೆ ಅತ್ಲ ಕಡೆಗೆ. ಅವ್ನು ನೂರು ವರ್ಷದ ಅವ್ರ ವಂಶವೃಕ್ಷ ತೆಗಿಯಕ್ಕೆ ಕೇಳ್ರಿ. ಅವ್ರ ಮುತ್ತಾತ ಹೆಸರು ಚಂದ್ರಶೇಖರ ಮುನಿಯಪ್ಪನ ಮುನುಸ್ವಾಮಿನ ಇರ್ತಾನೆ. ಜಮೀಲ್ ಅವ್ರ ಮುತ್ತಾತನ ಹೆಸರು ಇಲ್ಲ, ತೆಗೆದು ನೋಡ್ರಿ, ಹಂಡ್ರೆಡ್ ಪರ್ಸೆಂಟ್ ಅವ್ರೇನು ಬೇರೆ ದೇಶದಿಂದ ಬಂದಿರತಕ್ಕಂಥ ತುಂಡಲ್ಲ ಅವರೆಲ್ಲ ಕೂಡ. ಆದರೆ ಇವತ್ತು ದೇಶವನ್ನು ಅವಮಾನ ಮಾಡೋ ರೀತಿಯಲ್ಲಿ, ನಮ್ಮ ಸನಾತನ ಧರ್ಮವನ್ನು ಅವಹೇಳನ ಮಾಡೋ ರೀತಿಯಲ್ಲಿ ಮಾತಾಡಿದ್ರು ಕೂಡ ನಮ್ಗೆ ಯಾರಿಗೂ ಏನು ಅನಿಸ್ತಾನೆ ಇಲ್ಲ. ಒಂದು ರೀತಿ ಸಾವಿರ ವರ್ಷ ಗುಲಾಮರಾಗಿದ್ದವ್ರು ನಾವು. ಎಂಟುನೂರು ವರ್ಷ ಸುಲ್ತಾನರುಗಳು, ಇನ್ನೂರು ವರ್ಷ ಬ್ರಿಟಿಷರು ನಮ್ಮನ್ನು ಕುರಿಗಳು ಮಾಡ್ದಂಗೆ ಮಾಡಕ್ಕವ್ರೆ. ನಾವು ಅದರಿಂದ ಹೊರಗಡೆ ಬರೋಕೆ ಆಗ್ತಾನೆ ಇಲ್ವೇನೋ ಅಂತ ಅನಿಸ್ತಾ ಐತೆ ನಮಗೆಲ್ಲ ಕೂಡ. ಇವತ್ತೇನು ವಕ್ಫ್ ಕಾನೂನನ್ನು ಮನಮೋಹನ್ ಸಿಂಗ್ ಕಾಲದಲ್ಲಿ ತಂದರು, ಇದರ ಭೀಕರತೆ ಭಾಳಷ್ಟು ಜನ ನಮ್ಮವ್ರಿಗೆ ಅರಿವಾಗಲೇ ಇಲ್ಲ. ಇತ್ತೀಚೆಗೆ ಅವ್ರು ಎಚ್ಚೆತ್ಕೊಳ್ಳೋಷ್ಟ್ರೊಳಗಡೆಗೆ ಅವ್ರ ಜಾಗನೇ ವಕ್ಫ್ ಹಾಕಿ ಕೂತ್ಕೊಂಡೈತೆ ಅಲ್ಲಿ. ನನ್ನ ಕ್ಷೇತ್ರದಲ್ಲೂ ಯಲಹಂಕದಲ್ಲೂ ಆಗಿತ್ತು. ನಾನು ಡಿ ಸಿ ಆಫೀಸ್ ಮುಂದೆನೇ ಹೋರಾಟವನ್ನು ಮಾಡಿ ತಮಟೆ ಹೊಡೆದು ಕೊನೆಗೆ ಡಿ ಸಿ ಅವ್ರಿಗೆ ಹೇಳಿದ್ದು ಕಂದಾಯ ಭೂಮಿ ಅಂತಲೇ ಮಾಡಿಸಿದೆ. ಮತ್ತೆ ಅದಾದಮೇಲೆ ಮತ್ತೆ ಅವ್ರು ತಿರ್ಗಾ ವಕ್ಫಲ್ಲಿ ಮೇಡಿ ಅಗ್ರಹಾರ ಏನಿಲ್ಲ, ಇನ್ನೂ ಐತೆ ಮೇಡಿ ಅಗ್ರಹಾರ ಮುನ್ನೂರ ಎಂಬತ್ತು ಎಕರೆ, ಸರ್ವೆ ನಂಬರ್ ಐವತ್ತೈದು ಬೆಳ್ಳಳ್ಳಿ. ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅಕ್ರಮವಾಗಿ ಹಕ್ಕುಪತ್ರ ಕೊಟ್ಟವ್ರೆ ಅಂತೇಳಿ ಬರೀ ಮುಸ್ಲಿಮ್ಸೇ ಅಲ್ಲಿ ಹಕ್ಕುಪತ್ರ ತಗೊಂಡಿದ್ದು. ಡಿ ಸಿ ಅವ್ರು ಕರ್ಕೊಂಡೋಗಿ ಅದನ್ನು ಸರ್ಕಾರಕ್ಕೆ ವಾಪಸ್ ತಗೊಂಡ್ಮೇಲೆ ಅದು ನಮ್ಮದು ಅಂತೇಳಿ ಬಂದು ಈಗ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡವ್ರೆ ಅವರು. ಇನ್ನು ಸ್ವಲ್ಪ ದಿನ ಬಿಟ್ಟರೆ ಹಿಮಾಲಯವನ್ನು ಕೂಡ ಇಮಾಮ್ ಸಾಬ್ ಬೆಟ್ಟ ಅಂತ ಮಾಡ್ತಾರೆ, ಚಾಮುಂಡಿನ ಬೇಕಾದ್ರೆ ಜಮೀಲ್ ಬೆಟ್ಟ ಅಂತಲೂ ಮಾಡ್ತಾರೆ, ಗಂಗಾ ನದಿಯನ್ನು ಬೇಗಂ ನದಿ ಅಂತಲೂ ಕರೀತಾರೆ. ಸದ್ಯಕ್ಕೆ ನದಿ ಬೆಟ್ಟಗಳಿಗೆ ಇನ್ನೂ ಹೆಸರಿಟ್ಟಿಲ್ಲ. ನಾವು ಇದೇ ಥರ ಇತ್ತು ಅಂತಂದರೆ ಅದನ್ನು ಕೂಡ ಬದಲಾಯಿಸ್ತಾರೆ, ಭಾಳ ದೂರ ಏನಿಲ್ಲ. ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ಇರ್ತಕ್ಕಂಥದ್ದು ಇತಿಹಾಸ ಇದೆ. ಆನೆಗೆ ಅವ್ರ ಆನೆಗೆ ಏನೋ ತೊಂದರೆ ಆದಾಗ ನಂಜುಂಡೇಶ್ವರ ಸ್ವಾಮಿ ಆಶೀರ್ವಾದ ಸಿಕ್ತು ಅಂತೇಳಿ ಕಣ್ಣಿಗೆ ಕಣ್ಣು ಬಂತು ಅಂತ ಹೇಳ್ತಾರೆ. ಅದಕ್ಕೇನೋ ಅವನೊಂದು ಕಿರೀಟನ ಏನೋ ಕೊಟ್ಟವನೆ, ಕೊಟ್ಟ ಮಾತ್ರಕ್ಕೆ ನಂಜುಂಡೇಶ್ವರ ದೇವಸ್ಥಾನ ಕೂಡ ಆಗ್ಬೋದಲ್ಲ, ನಾಳೆ ವಕ್ಫ್ ಅಂತೇಳಿ ತಗೊಬೋದು. ಚಾಮುಂಡಿ ಬೆಟ್ಟ ಮೈಸೂರು ಸಂಸ್ಥಾನ ಹೈದರಾಲಿ ಇದ್ದ, ಅದನ್ನು ಕೂಡ ಬೇಕಾದ್ರೆ ಚಾಮುಂಡಿ ಬೆಟ್ಟನ ವಕ್ಫ್ ಅಂತೇಳಿ ನಾಳೆ ತೀರ್ಮಾನ ಮಾಡ್ಬೋದು. ನಮ್ಗೇನು ಅನ್ಸೋದೇ ಇಲ್ಲ. ನಾವು ಇಲ್ಲಿ ಹಾಸನಾಂಬೆ ದೇವಸ್ಥಾನಕ್ಕೆ ನೂಕು ನೂಕು ಲಕ್ಷಾಂತರ ಜನ ಹೋಗ್ತೀವಿ ನಾವಲ್ಲಿ.
ನಾಳೆ ಹಾಸನಾಂಬ ದೇವಸ್ಥಾನ ವಕ್ಫ್ ಮಾಡಿದ್ರು ಹೋರಾಟಕ್ಕೆ ಯಾರು ಬರಲ್ಲ, ಕೆಲವರೇ ಹೋಗುವಂಥದ್ದು. ಇದು ನಮ್ಮ ದೇಶದ ನಮ್ಮ ಜನಗಳ ದುರ್ದೈವ ಇದೆಲ್ಲ ಕೂಡ. ನಾವೇನು ಹೋರಾಟದಲ್ಲಿ ಕಡಿಮೆ ಇದ್ದೀವಾ? ಹಿಂದೂಗಳು ಕಡಿಮೆ ಇಲ್ಲ, ಒಗ್ಗಟ್ಟಿನ ಕೊರತೆ. ಇವತ್ತು ಕಾಂಗ್ರೆಸ್ ಅವ್ರು ಏನು ಹೇಳ್ತಾವ್ರೆ, ಸಮರ್ಥನೆ ಮಾಡ್ತಾವ್ರೆ ಅದನ್ನ, ವಕ್ಫ ಇದನ್ನ ಸಮರ್ಥನೆ ಮಾಡ್ತಾವ್ರೆ ಅವರು. ನೋಡ್ರಿ, ಎಲ್ಲಿವರೆಗೂ ನಾವು ಇಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿ.